ಹಳೆ ಬೇರು ಹೊಸ ಚಿಗುರು ಕಲ್ಚರಲ್ ಟ್ರಸ್ಟ್ ವತಿಯಿಂದ ಟ್ರಸ್ಟ್ನ ೯ನೇ ವಾರ್ಷಿಕೋತ್ಸವ ಕನ್ನಡ, ಹಿಂದಿ ಹಳೆ ಚಿತ್ರಗೀತೆಗಳ ಮಾಮರವೆಲ್ಲೋ ಕೋಗಿಲೆ ಎಲ್ಲೋ ಗೀತ ಸಿಂಚನ ಕಾರ್ಯಕ್ರಮವನ್ನು ಫೆಬ್ರವರಿ ೨೦ರಂದು ನಾದಬ್ರಹ್ಮ ಸಂಗೀತ ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ಟ್ರಸ್ಟ್ನ ಸಂಸ್ಥಾಪಕ ರೇವಣ್ಣ ಅವರು ತಿಳಿಸಿದರು.
ಆ ಒಂದು ಹಿನ್ನೆಲೆಯಲ್ಲಿ ಆ ಕಾರ್ಯಕ್ರಮವನ್ನು ನಾವು ಸ್ಥಗಿತ ಮಾಡಿದ್ವಿ. ನಾನು ಒಂದು 2021ರಲ್ಲೇ ಪ್ರೆಸ್ ಕ್ಲಬ್ಬಲ್ಲಿ ಮಾಡಿದ್ದೆ, ಇಲ್ಲೇ ಮಾಡಿದ್ದೆ. ಅದಾದ ನಂತರ ಒಂದು ಜಯಂತಿಯ ಒಂದು ಸ್ಮರಣ ದಿನಾಚರಣೆಯನ್ನು ಇಲ್ಲೇ ಮಾಡಿದ್ವಿ. ಅದಾದ ನಂತರ ಈಗ ಇದೇ ತಿಂಗಳು 20ನೇ ತಾರೀಕು ಸಂಜೆ, ಮಂಗಳವಾರ ಸಂಜೆ 5 ಗಂಟೆಯಿಂದ 8 ಗಂಟೆವರೆಗೆ ನಾದಬ್ರಹ್ಮ ಸಂಗೀತ ಸಭಾ JMP ರಸ್ತೆಯಲ್ಲಿ ಗೀತಾ ಸಿಂಚನ ಮಾಮರವೆಲ್ಲ ಕೋಗಿಲೆ ಎಲ್ಲೋ ಎಂಬ ಒಂದು ಗಾಯನದ ಮುಖೇನ ಗೀತ ಸಿಂಚನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ವಿಧಾನ ಪರಿಷತ್ ಸದಸ್ಯರು ಹಾಗೂ ಮಾಜಿ ಸಚಿವರಾದ ಎಚ್ ವಿಶ್ವನಾಥ್ ಅವರು ಉದ್ಘಾಟನೆ ಮಾಡ್ತಾರೆ. ಅಧ್ಯಕ್ಷತೆಯನ್ನು ಮಾಜಿ ಮೂಡ ಅಧ್ಯಕ್ಷರಾದ ಎಚ್.ವಿ. ರಾಜೀವ್ರವರು ನೆರವೇರಿಸಿಕೊಡ್ತಾರೆ. ಈ ಸಂದರ್ಭದಲ್ಲಿ ನಮ್ಮ ಮೈಸೂರಿನ ಹೆಮ್ಮೆಯ ಪುತ್ರ, ರಾಮಲಲ್ಲ ಮೂರ್ತಿಯ ಕೆತ್ತನೆಯ ಶಿಲ್ಪಿ ಅರುಣ್ ಯೋಗಿರಾಜ್ ಅವರಿಗೆ ಅಭಿನಂದನೆ ಕೊಡ್ತೀವಿ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಡ್ಡಿಕೆರೆ ಗೋಪಾಲಕೃಷ್ಣ, ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಡಾಕ್ಟರ್ ಜಿ ರವಿ, ಉದ್ಯಮಿಗಳು, ಕೈಗಾರಿಕೋದ್ಯಮಿಗಳು ಹಾಗೂ ಡಿ ಕೃಷ್ಣ ಅಂತೇಳಿ ಮ್ಯಾನೇಜಿಂಗ್ ಡೈರೆಕ್ಟರ್, ರಾಜರಾಜೇಶ್ವರಿ ಡೆವಲಪರ್ಸು ಇವರು ಭಾಗವಹಿಸ್ತಾರೆ. ರವಿಗೌಡ ಉದ್ಯಮಿಗಳು, Radhakrishna construction RK group, Vadiraju Shri Guru residency hotel ಮಾಲೀಕರು, ಆನಂದ್ ಅವರು ಓಂಕಾರ ಸೌಂಡ್ ಸಿಸ್ಟಮಲ್ಲಿ. ಮೊದಲನೇದಾಗಿ ನಮ್ಮಲ್ಲಿ ಕುಳಿತಿರೋರೆಲ್ಲ ನುರಿತ ಗಾಯಕರು, ಶ್ರೀಮತಿ ಲಕ್ಷ್ಮಿ ಅಂತೇಳಿ, ನಾನು ರೇವಣ್ಣ ಅಂತ ಹೇಳಿ, ನನ್ನ ಜೊತೆ ಇನ್ನೊಬ್ಬ ಉಮೇಶ್ ಅಂತ ಬರ್ತಾರೆ, ಮತ್ತೊಬ್ಬರು ಮಂಜುನಾಥ್ ಅಂತ ಬರ್ತಾರೆ, ಶ್ರೀಕಂಠರಾವ್ ಅಂತ ಹಿರಿಯ ಗಾಯಕರಿದ್ದಾರೆ, ವಾಣಿ ಅಂತ ಮತ್ತೊಬ್ಬರು ಗಾಯಕಿಯರಿದ್ದಾರೆ. ಹೆಚ್ಚು ಕಮ್ಮಿ ನಾವು 6ರಿಂದ 7 ಜನ ಅಲ್ಲಿ ವೇದಿಕೆ ಮೇಲೆ ಹಾಡ್ತೇವೆ. ಹಾಡುಗಳು ಬಹಳ ವಿಶೇಷವಾಗಿ ಎಲ್ಲವೂ ಸಹ ಸಂಗೀತಮಯ ಮೆಲೋಡಿ ಗೀತೆಗಳಿದೆ. 10 ಹಿಂದಿ ಹಾಡುಗಳು, 16, 17 ಕನ್ನಡ ಹಾಡುಗಳನ್ನು ನಾವು ಪ್ರಸ್ತುತಪಡಿಸುತ್ತಿದ್ದೇವೆ. ಇದು ಕೇಳುಗರಿಗಾಗಿ ಮಾತ್ರ ಈ ಕಾರ್ಯಕ್ರಮ, ಪ್ರವೇಶ ಉಚಿತ ಇರುತ್ತೆ. ಇವತ್ತಿನ ಜಾಗತೀಕರಣದಲ್ಲಿ ಮನುಷ್ಯ ಹಣ ಮಾಡ್ತಾ ಇದ್ದಾನೆ ಹೊರತು ನೆಮ್ಮದಿಯನ್ನು ಕಳ್ಕೊಳ್ತಾ ಇದ್ದಾನೆ. ಹಣ ಮಾಡ್ತಾ ಇದ್ದಾನೆ, ನೆಮ್ಮದಿಯನ್ನು ಕಳ್ಕೊಳ್ತಾ ಇದ್ದಾನೆ. ಹಿಂದೆ ನೆಮ್ಮದಿ ಇತ್ತು, ಊಟ ಇರಲಿಲ್ಲ. ಈ ಊಟ ಇದೆ, ನೆಮ್ಮದಿ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಅಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ಏನು ಇವತ್ತು ಮನೋರಂಜನೆ ಕಾರ್ಯಕ್ರಮ ನೂರಾರು ಇದ್ರೂ ಕಿವಿಯಲ್ಲಿ ಕೇಳುವಂಥ ಇಂಪಾದ ಅವ್ರಿಗೆ ಬೇಕಾಗಿರುತ್ತೆ. ಟಿವಿಯಲ್ಲಿ ಯಾವ್ಯಾವ ಹಾಡುಗಳು ಶಬ್ದ ಮಾಲಿನ್ಯ ಮಾಡುವಂಥ ಹಾಡುಗಳು ಬರ್ತವೆ, ನಾವು ಮೆಲೋಡಿಸ್ ಹಾಡುಗಳನ್ನ ಹಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ವಾರ್ಷಿಕೋತ್ಸವ ಸಮಾರಂಭದ ಪ್ರಯುಕ್ತವಾಗಿ ನಾವು ಮಾಡ್ತಾ ಇದ್ದೀವಿ. ತಾವು ಹೆಚ್ಚು ಪ್ರಚಾರ ಪಡಿಸಿ, ಪ್ರಸ್ತುತಪಡಿಸಿ ನಮ್ಮ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಬರೋ ರೀತಿಯಲ್ಲಿ ತಾವು ಬಂದು ಭಾಗವಹಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಮ್ರ ಮನವಿ ಮಾಡ್ಕೊಳ್ತೇನೆ. ಕೋರಕೆ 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 ಕತೆ ಕರೆಕ್ಟ್. ನೀವು ಕೇಳಿದ ಪ್ರಶ್ನೆ ಒಳ್ಳೆ ಪ್ರಶ್ನೆ. ಮ್ಯೂಸಿಷಿಯನ್ನು ಬರ್ತಾರೆ, ಎನಿ ಟೈಮು ಬರೋಲ್ಲ. ಹಣ ಡಿಮ್ಯಾಂಡ್ ಇದೆ, ಹಣ ಡಿಮ್ಯಾಂಡ್ ಮಾಡ್ತಾರೆ. ಇದು ಹಣ ಮಾರೋ ಕಾರ್ಯಕ್ರಮ ಅಲ್ಲ. ನಮ್ಮಲ್ಲಿ ಎಷ್ಟಿದೆಯೋ ಅಷ್ಟರಲ್ಲಿ ಮಾತ್ರ ಮಾಡ್ತೇವೆ. ಒಬ್ಬ ಕಲಾವಿದ ಮಿನಿಮಮ್ ಒಂದು ಕಾರ್ಯಕ್ರಮ ಬರ್ತೀನಿ ಅಂದರೆ 15,000ರಿಂದ 20,000 ಕೇಳ್ತಾರೆ. ಎಲ್ಲಿಂದ ಕೊಡೋದು? ಯಾರು ಸ್ಪಾನ್ಸರ್ಡ್ ಯಾರು ಮಾಡ್ತಾರೆ? ಅಲ್ಲಿ ಹೆಚ್ಚು ಕಮ್ಮಿ 10 ಜನ ಕಲಾವಿದರು ಬರಬೇಕು, ಅವ್ರಿಗೆ ಹೆಚ್ಚು ಕಮ್ಮಿ 1 ಲಕ್ಷ ರೂಪಾಯಿ ಆಗುತ್ತೆ. ಯಾರು ಕೊಡ್ತಾರೆ? ನಾವು ಇರುವಂಥ ಹಣದಲ್ಲಿ, ನಮ್ಮ ಸ್ವಂತ ಹಣದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತಾವು ದಯಮಾಡಿ ಭಾಗವಹಿಸಿ ನಮಗೆ ಪ್ರೋತ್ಸಾಹಿಸಬೇಕು.
ಅದು ಹೇಗೆ?
ಖಂಡಿತ ಖಂಡಿತ. ನೈಜತೆ ಏನು ಅಂತಂದರೆ ಅಲ್ಲಿ ಹಾಡೋ ಧ್ವನಿ ಮಾತ್ರ ಚೇಂಜ್ ಆಗಿರುತ್ತೆ, music ಎಲ್ಲ ಅದೇ ನೈಜತೆ ಆಗಿರುತ್ತೆ, music ಎಲ್ಲ ನೈಜತೆಯಲ್ಲಿ ಇರುತ್ತೆ. ಏನು ರೆಕಾರ್ಡ್ ಮಾಡಿದರೆ ಆ music ಎಲ್ಲ ನೈಜತೆನೇ, ಹಾಡೋ ಧ್ವನಿ ಚೇಂಜ್ ಆಗುತ್ತೆ. ಅದಕ್ಕೆ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರು ಒಂದು ಮಾತು ಹೇಳಿದ್ರು ನನಗೆ, ಎಸ್ ಪಿ ಅವ್ರ ಜೊತೆ ನಾನು ಹಾಡಿದ್ದೀನಿ, ಅವರೊಂದು ಮಾತು ಹೇಳಿದ್ರು, ನೀವು ನನ್ನನ್ನು ಅನುಕರಣೆ ಮಾಡ್ತೀರಿ ಸತ್ಯ, ಆದರೆ ನೀವು ನನ್ನ ಥರನೇ ಹಾಡೋಕ್ಕೆ ಹೋಗಬೇಡಿ ಅಂದರು. ಏನಕ್ಕೆ ಅಂದರೆ ನಿನ್ನ ಧ್ವನಿಯಲ್ಲಿ ಹಾಡು, ನಿನ್ನ ಧ್ವನಿಯಲ್ಲಿ ಹಾಡಿದಾಗ ಅದರ ವಾಸ್ತವಿಕತೆ ಚೆನ್ನಾಗಿರುತ್ತೆ. ಅವತ್ತು ಹಾಡಿಸ್ಬಿಟ್ಟು ನನ್ನ ಕೈಲಿ ಹೇಳಿದ್ರು, ಅಲ್ಲ ಮರ, ನನಗಿಂತ ಧ್ವನಿ ನಿಂಗೆ ಚೆನ್ನಾಗಿದೆ, ನಿನ್ನ ಸ್ವಂತ ವಾಯ್ಸಲ್ಲಿ ಹಾಡು, ಕರೋಕೆಲಿ ಹಾಡು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅವತ್ತಿಂದ ಇದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಅಂತ ಮಹಾನುಭಾವರು ನನಗೆ ಪ್ರೋತ್ಸಾಹ ನೀಡಿ ಸಲಹೆ ಕೊಟ್ಟೋದ್ರಿಂದ ನಾವು ಅವತ್ತಿಂದ ಕರೋಕೆಲಿ ಹಾಡೋಕ್ಕೆ ಶುರು ಮಾಡಿದ್ವಿ. ಆಯಿತು, ಒಪ್ಕೊಳ್ತೀನಿ. ಇನ್ನೊಂದೇನೆಂದರೆ ಕಲಾವಿದರದ್ದು ಒಂದು ಗುಣ ಇದೆ, ಎಣ್ಣೆ ಹೊಡೆದು ಬಿಡೋದು ಅಂತ ಗೊತ್ತಿರ್ತದೆ. ಆ ಒಂದು ಕಾರಣಕ್ಕೆ ಏನಾಗುತ್ತೆ ಅಂದರೆ ಅಲ್ಲಿ ನಾವು ಇವರು ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಕುಡ್ಕೊಂಡ್ಬಿಡ್ತಾರೆ, ಅದು ಕಷ್ಟ. ಅದರಿಂದ ನಾವು ಭಾಳ ಶುಭ್ರತೆಯಲ್ಲಿ ಕಾರ್ಯಕ್ರಮ ಮಾಡುವಾಗ ಕರೋಕೆಲಿ ಹಾಡೋಣ. ಈಗ ನಾವು ಎಷ್ಟೋ ಜನ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರೇ ಹಾಡೋರಿದ್ದಾರೆ, ಅವ್ರು ಹಾಡೋರು ಬಂದರೆ ಅವಕಾಶ ಖಂಡಿತ ಕೊಡ್ತೀನಿ, ಖಂಡಿತ ಅವಕಾಶ ಮಾಡಿಕೊಡ್ತೀನಿ, ಹಾಡ್ಬೋದು. ನೈಜತೆಗಿಂತ ನಾನು ಹಾಡ್ತಾ ಇದ್ದೀನಿ, ನಾನು ಅಷ್ಟು ಚೆನ್ನಾಗಿ ಹಾಡ್ತಾ ಇದ್ದೀನಿ ಅಂತ ಕಲಾವಿದ ಮನಸ್ಸಲ್ಲಿ ಬಂದರೆ ಸಾಕು ಅಂತಲ್ಲ. ನಾವು ಬೆಳೆದ್ಕೊಂಡಿರೋದೇ ವಾದ್ಯಗೋಷ್ಠಿಯಲ್ಲಿ. ಅವತ್ತಿನ ಪ್ರೇಮೇ ಬೇರೆ ಇತ್ತು. ಈಗ 25 ವರ್ಷ 30 ವರ್ಷದಲ್ಲಿ ಇದ್ದಂಥ ಕಲಾವಿದರು ಇವತ್ತು ಸಿಗೋದು ಕಷ್ಟ. ಆಮೇಲೆ ಇನ್ನೊಂದು, ಅವತ್ತು ಭಾಳ ವಾಸ್ತವಿಕವಾಗಿ ಕಲಾವಿದರು ಶ್ರಮಪಟ್ಟು ಹೋಮ್ವರ್ಕ್ ಮಾಡ್ತಿದ್ರು. ಈಗಿನವ್ರು ಯಾರೂ ಹೋಮ್ವರ್ಕ್ ಮಾಡಲ್ಲ, ಏನು ಹಾಡು ಬರುತ್ತೆ ಅದಕ್ಕೆ ಜಗ ಜಿಗ ಜಿಗ ಅಂತ ಹೋಗ್ತಾರೆ. ಅದರಿಂದ ದಯವಿಟ್ಟು ಯಾವುದನ್ನು ಸಹ ಅಪಹಾಸ್ಯ ಮಾಡ್ಕೊಳ್ಬೇಡಿ. ವಸ್ತುಸ್ಥಿತಿ ಹೇಳ್ತಾ ಇದ್ದೀನಿ. ಖಂಡಿತ ಇದು ಚೆನ್ನಾಗಿರುತ್ತೆ. ತಾವು ದಯವಿಟ್ಟು ಭಾಗವಹಿಸಿ ನಮಗೆ ಪ್ರೋತ್ಸಾಹಿಸಿ. ನಮ್ಮ ಹಿರಿಯರು ಮಾತಾಡ್ತಾರೆ.
ಹಲವಾರು ವರ್ಷಗಳಿಂದ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ರಾಜೇಶ್ ಕೃಷ್ಣನ್ ಅವ್ರನ್ನ ಕರೆಸಿದ್ದೀವಿ, ಖ್ಯಾತ ಚಲನಚಿತ್ರ ಗಾಯಕರು. ಕೊಪ್ಪಳದ ಗಂಗಮ್ಮನವ್ರನ್ನ ಕರೆಸಿ ಕಾರ್ಯಕ್ರಮ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ವಿಭಿನ್ನವಾದ ಚಲನಚಿತ್ರರಂಗದ ಹಿರಿಯ ಗಾಯಕರನ್ನು ಕರೆಸುವಂಥ ಒಂದು ಹುನ್ನಾರ ಇದೆ. ಅದೇ ರೀತಿ ಈ ವರ್ಷವೂ ಸಹ ಕಳೆದ 3 ವರ್ಷದಿಂದ ನಾವು ಯಾವುದೇ ಕಾರ್ಯಕ್ರಮ ಮಾಡಿಲ್ಲ. ಇತ್ತೀಚೆಗೆ ಮಾಡ್ತಿದ್ದಾರೆ, ಒಂದು ವರ್ಷಕ್ಕೆ 4-4 ಕಾರ್ಯಕ್ರಮ ಮಾಡ್ತಾರೆ. ಆದರೆ ಅಂಥ ತಿರುಳು ನಮಗಿಲ್ಲ. ಯಾಕಂದರೆ ಒಂದು ವರ್ಷಕ್ಕೆ ಒಂದು ಕಾರ್ಯಕ್ರಮ ಮಾಡಿದ್ರು ಯಥೇಚ್ಛವಾಗಿ ಜನರ ಮನಸ್ಸಲ್ಲಿ ಮೂಡಬೇಕು ಅನ್ನುವಂಥ ಮನಸ್ಸು ನಮ್ಮಲ್ಲಿದೆ. ಇದಕ್ಕೆ ರೇವಣ್ಣನವರ ಒಂದು ಕೃಪಾ ಕಟಾಕ್ಷ ಮತ್ತು ನಮ್ಮ ಟ್ರಸ್ಟ್ನ ಎಲ್ಲ ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರ ಒಂದು ಆಶಾಭಾವನೆ. ಈ ದಿನ ಅಂದರೆ 20ನೇ ತಾರೀಕು ನಾದಬ್ರಹ್ಮ ಸಂಗೀತ ಸಭಾಂಗಣದಲ್ಲಿ ಸಂಜೆ 5 ಗಂಟೆಗೆ ಈ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ತಾವು ಮಾಧ್ಯಮ ಮಿತ್ರರು ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಒಂದು ಪ್ರಚಾರದ ಮೂಲಕ ಈ ಒಂದು ಮಾಧ್ಯಮಕ್ಕೆ ತಾವು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ನಾವು ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತೇನೆ.
ಮತ್ತೊಬ್ಬರು ಹಿರಿಯ ಗಾಯಕಿ ಜಾನಕಮ್ಮ ಅಂತ, ಮೈಸೂರಿನ ಜಾನಕಮ್ಮ ಅಂದ್ರೆ ತಪ್ಪಾಗಲಾರದು, ಅಂಥ ಒಳ್ಳೆ ಗಾಯಕಿ. ನೀವು ಗೀತೆಗಳನ್ನ ಕೇಳಿದಾಗ ಗೊತ್ತಾಗ್ತದೆ. ಶ್ರೀಮತಿ ಲಕ್ಷ್ಮಿ ಅವರು ನಿಮಗೆ ನೇರವಾಗಿ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈ ಹಳೆ ಬೇರು ಹೊಸ ಚಿಗುರು ಟ್ರಸ್ಟ್ ಇವರ 9ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದ ಕಾರ್ಯಕ್ರಮದಲ್ಲಿ ಮಾಮರವೆಲ್ಲೋ ಕೋಗಿಲೆಲ್ಲೋ ಎಂಬ ಗೀತ ಸಿಂಚನ ಕರೋಕೆ ಗಾಯನನ ತಾವೆಲ್ಲರೂ ಬಂದು ಆಲಿಸಬೇಕು. ಯಾಕೆಂದರೆ ಇಲ್ಲಿ ಕಲಾವಿದರು ಯಾವುದೇ ಒಂದು ಬೇರೆ ವಿಧವಾದ ಒಂದು ಯಾವುದೇ ಒಂದು ಹಣದ ಒಂದು ಆರ್ಥಿಕ ಸಹಾಯನ ಎಕ್ಸ್ಪೆಕ್ಟ್ ಮಾಡದೆ ಇಲ್ಲಿ ಹಾಡುವುದರ ಮೂಲಕ ತಮ್ಮ ಕಲೆಯನ್ನು ಪ್ರದರ್ಶನ ಮಾಡ್ತಿದ್ದಾರೆ. ಅವರ ಒಂದು ಸ್ವರ ಮಾಧುರ್ಯವನ್ನು ಕೇಳಿ ಮೆಚ್ಚಿ ಸಂತೋಷವಾಗಿ ಅವ್ರನ್ನ ಆಶೀರ್ವಾದ ಪಡ್ಕೊಳ್ಳೋದೇ ಒಂದು ಕಲಾವಿದರ ಒಂದು ಸಂಭಾವನೆ ಇರುತ್ತೆ. ದಯಮಾಡಿ ಕರೋಕೆ ಗಾಯನ ಅಂತ ಅಷ್ಟು ಅದು ಕೇವಲ ಅಲ್ಲ, ಹಾಡೋದ್ರಲ್ಲೂ ಕೂಡ ನಮ್ಮ ಕಲೆಯನ್ನು ಪ್ರದರ್ಶನ ಮಾಡ್ತಿದ್ದೇವೆ. ಆದ್ದರಿಂದ ಇಲ್ಲಿ ಬರೀ ಗಾಯಕರಿರುವಂಥ ಒಂದು ಕಾರ್ಯಕ್ರಮ, ಗಾಯನ ಮಾತ್ರ ನಮ್ಮದು ಸೀಮಿತವಾಗಿರುತ್ತೆ. ಅದಾಗಿ ಕರೋಕೆ ಅನ್ನೋದು ಏನು ಒಂದು ಭೇದ ಭಾವ ಇರಲ್ಲ. ಕರೋಕೆನಲ್ಲೂ ಹಾಡಬೇಕಾದ್ರೆ ಬಹಳ ಅನುಭವ ಬೇಕು. ಅದೆಲ್ಲ ನಾವು ಕಲಾವಿದರನ್ನು ತುಂಬ ಹಳೆ ಗಾಯಕರಾಗಿ ಲೈವ್ ವಾದ್ಯ ಗೋಷ್ಠಿಯಲ್ಲೂ ಕೂಡ ಹಾಡಿ ಇವತ್ತು ಏನು ವಾತಾವರಣ ಇದೆ, ಈ ಕಲಾವಿದರ ಒಂದು ಡಿಮ್ಯಾಂಡು ಅಂತ ಅಷ್ಟೊಂದು ಹಣವನ್ನು ನಾವು ಒದಗಿಸೋಕ್ಕಾಗಲ್ಲ. ಆದ್ರಿಂದ ನಾವು ಈ ಕರೋಕೆ ಗಾಯನವನ್ನು ಆರಿಸ್ಕೊಂಡಿದ್ದೇವೆ. ದಯಮಾಡಿ ಇದಕ್ಕೆ ತಾವು ಸ್ಪಂದಿಸಬೇಕು, ಎಲ್ಲರೂ ಕಲಾವಿದರನ್ನ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ಕಾರಣ ಅಂದರೆ ಸರ್, ಅದೇ ಎಲ್ಲ ಮೊಬೈಲು, ಈಗ ಎಲ್ಲ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಇದಕ್ಕೆ ಹೋಗ್ಬಿಡುತ್ತಾರೆ.
ಮತ್ತೆ ಬರಕ್ಕೆ ಒಂಥರ ಸಂಕೋಚ ಪಡ್ಕೋತಾರೆ. ನಮ್ಗೆ ಆವಾಗ ಗಾಯನ ಅಂದ್ರೆ ಈಗ ನಾನು ಚಿಕ್ಕ ಮಗುವಿಂದನೂ ಹಾಡಕ್ಕೆ ಶುರು ಮಾಡಿದ್ದು, ಇವತ್ತಿನವರೆಗೂ ಹಾಡ್ತಾ ಇದ್ದೀನಿ. ಈಗಿನ ಗೀತೆ ಕೂಡ ಹಾಡ್ತೀನಿ. ಆದರೆ ಕೆಲವರಿಗೆ ಸಂಕೋಚ ಸ್ವಭಾವ, ಕೆಲವರು ಉದಾರ ಮನಸ್ಸಿಂದ ಬಂದು ಹಾಡ್ತಾರೆ. ಯಾಕೆಂದರೆ ಕಲೆನ ಯಾವತ್ತೂ ಒಳಗಡೆನೆ ಇಟ್ಕೋಬಾರ್ದು, ಅದನ್ನು ಹೊರಹೊಮ್ಮಿಸ್ಬೇಕು, ನಾಲ್ಕು ಜನಕ್ಕೆ ಖುಷಿ ಕೊಡಬೇಕು. ಈಸಿ ಮನೋಭಾವ ಇರೋರು ಬಂದು ಹಾಡೇ ಹಾಡ್ತಾರೆ. ಅಂದರೆ ನಮ್ಮ ಮೈಸೂರಲ್ಲಿ ಸ್ವಲ್ಪ ಕಡಿಮೆ. ಈಗ ಹೊಸ ಹೊಸಬ್ರು ಅಂದರೆ ಎಲ್ಲರೂ ಮೊಬೈಲಲ್ಲಿ ಕರೋಕೆ ಬರೋದ್ರಿಂದ ಅಲ್ಲಿ ಇಲ್ಲಿ ಹಾಡ್ಕೊಂಡು ಟೈಮ್ ಪಾಸ್ ಮಾಡಿಬಿಡ್ತಾರೆ. ಪ್ರೋಗ್ರಾಮಿಗೆ ಬರೋಕ್ಕೆ ಸ್ವಲ್ಪ ಸಂಕೋಚ ಪಡ್ಕೊತಾರೆ. ಅಲ್ಲಿ ದುಡ್ಕೊಂಡು ತಿನ್ನೋಕ್ಕೇನು ನಮ್ಗೆ ಕಷ್ಟ ಇಲ್ಲ. ಇವತ್ತು ನಾವು ಆರ್ಕೆಸ್ಟ್ರಾದಿಂದಲೇ ನಾವು ಜೀವನ ಮಾಡ್ತಾ ಇದ್ದೀವಿ, ಬೇರೆ ಏನು ಕೆಲಸ ಇಲ್ಲ. ಆದ್ದರಿಂದ ಕೆಲವರು ಅದು ಹಾಡ್ಸ್ಕೊಳ್ಳೋಕ್ಕೆ ಅವ್ರಿಗೆ ಗೊತ್ತಿರಲ್ಲ ಅಷ್ಟೇ. ಎಲ್ಲ ಕೆಲವರು ಕೆಲಸಗಳಿಗೆ ಹೊರಟೋಗ್ಬಿಡ್ತಾರೆ. ಅಲ್ಲಿಂದ ಬಂದು ಎಲ್ಲ ಇದು ಮಾಡಬೇಕಂದ್ರೆ ಅವ್ರಿಗೆ ರಿಸ್ಕ್ ಆಗುತ್ತೆ ಅಂತ ಅವ್ರು ಬರಲ್ಲ ಅಷ್ಟೇ.
ಇದು ಟೈಟಲ್ಲು ಮಾಮರವೆಲ್ಲೋ ಕೋಗಿಲೆ ಎಲ್ಲೋ. ಈ ಟೈಟಲ್ ಬಗ್ಗೆ ನಿಮ್ಗೆ ಹೇಳ್ಬಿಡ್ತೀನಿ. ಎಲ್ಲಿಯ ಆರು ಹಳ್ಳಿ, ಎಲ್ಲಿಯ ಬಂಡೆ, ಎಲ್ಲಿಯ ತೆಗ್ದಿದ್ದ ಬಂಡೆ ಎಲ್ಲಿಂದ ತೆಗೆದ್ರು, ಆ ಬಂಡೆ ಜಾಗದ ಓನರ್ ಯಾರು, ಕೆತ್ತಿದ ಶಿಲ್ಪಿ ಯಾರು, ಅಯೋಧ್ಯೆ ಎಲ್ಲಿ, ಅದನ್ನು ಪ್ರಧಾನಮಂತ್ರಿಗಳು ಉದ್ಘಾಟನೆ ಮಾಡ್ತಾರೆ ಅಂದರೆ ಎಂಥ ಸೌಭಾಗ್ಯ. ಇವೆಲ್ಲವನ್ನು ನಾವು ಜ್ಞಾಪಿಸ್ಕೊಂಡು ಮಾಮರವೆಲ್ಲೋ ಕೋಗಿಲೆ ಎಲ್ಲೋ, ಎಲ್ಲಿಯ ಬಂಡೆ, ಎಲ್ಲಿಯ ಮೂರ್ತಿ, ಎಲ್ಲಿಯ ರಾಮನ ವಿಗ್ರಹ, ಇದನ್ನು ನೋಡಿ ನಾವು ಮಾಮರವೆಲ್ಲೋ ಕೋಗಿಲೆ ಎಲ್ಲೋ ಅಂಥೇಳಿ ನಾವು ಅದಕ್ಕೆ ಒಂದು ಟೈಟಲ್ ಕೊಡಬೇಕು ಅಂತ ತೀರ್ಮಾನ ಮಾಡ್ತೀವಿ. ಇನ್ನೊಂದು ಸ್ವಲ್ಪ ವಿಚಾರಗಳ ಕುರಿತು ಈಗಿನ ಜನ್ರೇಷನ್ ಗಾಯಕಿ ವಾಣಿಯವರು ಮಾತಾಡ್ತಾರೆ. ಅವರು ಸಹ ರಾಣಿಯವರು ಮಾತಾಡ್ತಾರೆ. ಅವರು ಭಾಳ ಸುಸ್ವರ ಗೀತೆಯನ್ನು ಹಾಡುವಂಥ ಮಹಿಳೆ, ಸ್ವಲ್ಪ ಕೇಳಿ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ರಾಣಿ ಅಂತ ಹೇಳಿ, ವರ್ಣ ಗ್ರಾಮದಿಂದ ಬಂದಿರುವಂಥದ್ದು ನಾನು. ಈಗ ವರ್ಣದಲ್ಲಿ ಅಂತಂದರೆ ಹಳ್ಳಿಗಳಲ್ಲಿ ಪ್ರತಿಭೆಗಳನ್ನ ಗುರುತಿಸೋದು ಬಹಳ ಕಷ್ಟ. ಆದರೆ ಇವತ್ತಿನ ದಿನ ನಾನು ಆ ಒಂದು ಹಳ್ಳಿಲಿ ಹುಟ್ಟಿ ಇವತ್ತಿನ ಪ್ರತಿಭೆನ ಗುರುತಿಸಿದ್ದಾರೆ ಅಂತ ಅಂದರೆ ಇವರೇ ಕಾರಣ. ನಿಜಕ್ಕೂ ಹೇಳ್ಕೋಬೇಕಂದ್ರೆ ತುಂಬ ಖುಷಿ ಆಗ್ತಾ ಇದೆ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು. ಮಹಿಳೆಯರ ಸರ್ ಕೇಳಿದಾಗ ಒಂದು ಪ್ರಶ್ನೆ ಕೇಳಿದ್ರು, ಮಹಿಳೆಯರ ಹಾಡೋದಕ್ಕೆ ಯಾಕೆ ಕಡಿಮೆ ಆಗಿದ್ದಾರೆ ಅಂತ ಹೇಳಿ. ಸೊ ಅದೊಂದು ಹಳ್ಳಿಗಳಲ್ಲಿ ಹೊರಗಡೆ ಕಳಿಸ್ಲಿಕ್ಕೆ ಯೋಚನೆ ಮಾಡ್ತಾರೆ ಹೆಣ್ಮಕ್ಳನ್ನ. ಆದರೆ ನಮ್ಮ ಯಜಮಾನ್, ನಾನು ಹೇಳ್ಕೊಳಕ್ಕೆ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀನಿ ಇವತ್ತಿನ ದಿನ ನಿಮ್ಗಳ ಜೊತೆ, ನಮ್ಮ ಮನೆಯವರು ಒಂದು ನಂಬಿಕೆ ಅನ್ನೋದನ್ನ ಇಟ್ಟು ಜೊತೆಗೆ ಆ ಮಹಿಳೆಯರಲ್ಲಿ ಏನು ಪ್ರತಿಭೆ ಇದೆ ಇದನ್ನ ಹೊರಹೊಮ್ಮಿಸ್ಬೇಕು ಅಂತ ಹೇಳಿ ನನ್ನನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕಳಿಸ್ತಾ ಇದ್ದಾರೆ. ಖುಷಿ ಆಗ್ತಾ ಇದೆ. ಜೊತೆಗೆ ಎಲ್ಲ ಮಹಿಳೆಯರಿಗೂ ಅಷ್ಟೇ ಹೇಳೋದು, ನಾಚಿಕೆ ಸ್ವಭಾವ ಅನ್ನೋದು ಒಂದ್ ಕಡೆ ಇಟ್ಟು ನಮ್ಮ ಪ್ರತಿಭೆ ಏನಿದೆ ಅನ್ನೋದನ್ನ ಗುರುತಿಸ್ಕೊಳ್ಳಿ ಅಂತ ಈ ಮೂಲಕವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you so much.